ಇರುವುದು ಶಿವಾಯ, ಶೀಲದೊಳಗೆ ಇರುವುದು ಶೀಲ ತ್ಯಾಗ ಭಾವನೆ, ತಪಸ್ಸು. ಅದಕ್ಕೆ ಅದಕ್ಕಿಂತ ಯಾವುದಾದರೂ ತ್ಯಾಗ ಭಾವನೆ ಐತನಪ್ಪ ಅಂತ ಆ ತ್ಯಾಗದಲ್ಲಿ ಸುಖ ಐತಿ. ಭೋಗದಲ್ಲಿ ದುಃಖ ಅದ, ತ್ಯಾಗದಲ್ಲಿ ಸುಖ ಐತಿ. ಬೇಕೆನ್ನೋದು ಏನಪ್ಪ ಅಂದ್ರೆ ರಾಗ. ನನಗೆ ಬೇಕು ಬೇಕು ಬೇಕನ್ನುವಂಥದ್ದು ರಾಗ. ಸಾಕನ್ನೋದು ವಿರಾಗ. ರಾಗಕ್ಕಿಂತ ಹೆಚ್ಚಿನ ರೋಗವಿಲ್ಲ, ವಿರಾಗಕ್ಕಿಂತ ಹೆಚ್ಚಿನ ಸುಖ ಇಲ್ಲ. ರಾಗ ಅಂತಂದ್ರೆ ಬೇಕು ಬೇಕು ಅಂತ ಅದು ಬೇಕನ್ನೋದ ಒಂದು ದೊಡ್ಡ ರೋಗ, ಸಾಕನ್ನೋದ ಒಂದು ದೊಡ್ಡ ಸುಖ ಅಂತ ಹೇಳ್ತಾನ. ರಾಗ ಪಾಪದ ತವರು, ವಿರಾಗ ಪುಣ್ಯದ ತವರು. ಪಾಪ ಬೇಕಂದ ಕೂಡಲೇ ಪಾಪ ಅನ್ಕೊಂಡ್ ಬರ್ತದಂತ, ಬೇಡ ಬೇಡ ಅಂದ ಕೂಡಲೇ ಪುಣ್ಯ ಬರ್ತದ. ಬೇಡ ಅಂತೇಳಿ ಏನು ಎಲ್ಲ ತ್ಯಾಗ ಮಾಡಿ ಬಂದಿರ್ತಾರಲ್ಲ, ಅವರಿಗೆ ತ್ಯಾಗಕ್ಕನ ಬೆಲೆ ಐತಲ್ಲ ಹೊರತಾಗಿ ಬೇಕನ್ನ ಬೆಲೆ ಇರೋದಿಲ್ಲ. ಯಾಕೆ ಎಲ್ಲ ಮಹಾತ್ಮರು ಬಿಟ್ಟು ಬೇಡ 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 ಅಂತ ಬಂದರು, ಪರಮಾತ್ಮ ಧ್ಯಾನ ಒಂದೇ ಮಾಡಿದ್ರು. ಅದಕ್ಕಾಗಿ ಅವರಿಗೆ ಮನ್ನಣೆ ಜಾಸ್ತಿ ಅದ. ಚಾರ್ವಾಕರು ಲೋಕಾಯುಕ್ತರು ಏನಂತಾರಪ್ಪ ಅಂತಂದ್ರವ, ಆ ವಿಷಯಗಳಲ್ಲಿ ಸುಖ ಐತಿ. ಗುಲಾಬಿ ಎಲ್ಲಿ ಬೆಳೀತದ? ಮೇಲೆ ಆ ಪೈರನ್ನ ಕಾಪಾಡಬೇಕು, ಇಲ್ಲಿಕಂದ್ರೆ ದನಗಳು ಕುರಿಗಳು ತಿಂದು ಹೋಗ್ಬಿಡ್ತಾವ. ಹೌದಿಲ್ಲ? ಅದಕ್ಕ ದನ ಕುರಿ ತಿಂತಾವಂತೇಳಿ ಹೊಲ ಬಿತ್ತದು ಬಿಡ್ತೀಯೇನೋ? ಹೊಲ ಯಾರು ಬಿತ್ತದು ಬಿಟ್ಟಾರಲ್ರಿ? ಏ ದನ ತಿಂತಾವಪ್ಪ ಹೊಲ ಬಿತ್ತದು ಬಿಟ್ಬಿಡೋಣ ಇವತ್ತ ಈ ವರ್ಷ ಅಂತ ಯಾರು ಅಂದಾರೇನು? ಯಾರು ಅಂದಿಲ್ಲ. ಆಮೇಲೆ ಹುಳ ಅದಾವಂತ ತಿಳ್ಕೊಂಡು ಜೇನುತುಪ್ಪ ಯಾರು ತಿನ್ನೋದು ಬಿಡ್ತಾರ, ಬಡಿದು ಬಿಡ್ತಾರ, ಕಡಿತಾರಂತೆ ನೋಡ. ಅದಕ್ಕ ಎಲ್ಲಾದ್ರಾಗೂ ಒಂದೊಂದು ಆ, ಕಷ್ಟಗಳನ್ನು ಇಟ್ಟ ಬಿಟ್ಟಿದ್ದಾನ. ಕೇವಲ ಸುಖ ಅಷ್ಟೇ ಇಲ್ಲ. ಭೋಗೇ ರೋಗ ಭಯಂ ಕುಲೇ ಚ್ಯುತಿ ಭಯಂ ವಿತ್ತೇ ನೃಪಾಲಾದ್ ಭಯಂ ಮಾನೇ ದೈನ್ಯ ಭಯಂ ಕಲೆ ಬಲೆ ರಿಪು ಭಯಂ ರೂಪೇ ಜರಾ.
ಯುಜ ಭಯಂ ಶಾಸ್ತ್ರೇ ವಾದ ಭಯಂ ಸುಗೆ ಕಲಿ ಭಯಂ ಕಾಯೇ ಕೃತಾಂತಾದ್ಭಯಂ ಸರ್ವಂ ವಸ್ತುಂ ಭಯ ಭಯಾನ್ವಿತಂ ಭುವಿರಿನಾಂ ವೈರಾಗ್ಯಮೇವಾ ಭಯಂ. ಎಲ್ಲದರಲ್ಲಿಯೂ ಭಯ ಐತೆ ಐತಿ, ಆದ್ರೆ ವೈರಾಗ್ಯಕ್ಕೆ ಯಾವ ಭಯ ಐತಿ ಅಂತ ಕೇಳ್ತಾನ. ತ್ಯಾಗಕ್ಕ ತ್ಯಾಗವೇ ದೊಡ್ಡ ಸುಖ, ತ್ಯಾಗವೇ ಒಂದು ಸಂಪತ್ತು, ಅದೇ ದೊಡ್ಡ ಸುಖ ಕೊಡ್ತದಂತಾನ. ಭೋಗೇ ರೋಗ ಭಯಂ, ಬಹಳ ಭೋಗಿ ಏನಪ್ಪ ಅಂತಂದ್ರೆ ಮುಂದ ಒಂದ್ ದಿವ್ಸ ರೋಗ ಬರುದ. ಟೈಮ್ ತಪ್ಪಿ ಟೈಮ್ ಊಟ ಮಾಡಕತ್ತೀನಿ ಅಂದ್ರೆ ರೋಗ ಬರತ್ತದ. ಟೈಮ್ ತಪ್ಪಿ ಟೈಮ್ ನೀರ್ ಕುಡಿದ್ರು ಪಿತ್ತಾಗಿ ರೋಗ ಬರತ್ತದ. ಹೌದಿಲ್ಲ? ಊಟ ಮಾಡುದು ಒಂದು ಭೋಗ, ನೀರ್ ಕುಡಿಯೋದು ಒಂದು ಭೋಗ, ಆ ಎಲ್ಲ ಸಿರಿ ಸಂಪತ್ತನ್ನು ಅನುಭವಿಸುವುದು ಒಂದು ಭೋಗ. ಇವೆಲ್ಲ ಜಾಸ್ತಿ ಮಾಡಿದ್ರು ಸಹಿತ ರೋಗ ಬರತ್ತದ, ತಿಳ್ಕೊಳಕ್ಕಾಗಲ್ಲ. ಬ್ಯಾಸಿಗೆ ಇರಬೇಕು ಮತ ಮತ್ತ ಮಧ್ಯಾಹ್ನ ಬ್ಯಾಸಿ ಬ್ಯಾಸಿಗೆ ಭಕ್ತರು ಊಟಕ್ಕೆ ಬರ್ರಿ ಊಟಕ್ಕೆ ಬರ್ರಿ ಅಂತ ಕರಿತಿರ್ಬೇಕು. ಈ ಕಡೆ ಏನ್ ಮಾಡಿ ಶ್ರಾವಣ ಮಾಸದಾಗ ಆ ಕಡೆ ಎಲ್ಲ ಮುಧೋಳ ಮಾಲಿಂಗ್ಪುರ್ ಕಡೆ ಶ್ರಾವಣ ಮಾಸ ನಡೆದ್ರ ಒಂದೊಂದು ಸ್ವಾಮಾರ ಅಂತೂ ಬೆಳಿಗ್ಗೆಯಿಂದ ನಾಲ್ಕು ಗಂಟೆ ತನ ಹಂಗ ಇರತ್ತಾವ್ರಿ. ಪಾಳೆ ಹಚ್ಚಿರ್ತಾರ ಸೋಮವಾರ ದಿವಸ ನಾಲ್ಕು ಗಂಟೆ ತನ ಬರೀ ಬಿನ್ನಾದ ಮನೆಗೆ ಅಡ್ಡಾಡ್ಬೇಕು ಸ್ವಾಮಿಗಳು. ಬರೀ ಪಾದ ತೊಳೆಯೋದು, ದಕ್ಷಿಣ ಕೊಡೋದು, ತುಪ್ಪ ಹಾಕೋದು, ಎಷ್ಟು ತಿಂತೀರಿ ನೀವು? ಆ ಈ ಶ್ರಾವಣ ಮಾಸದಾಗಂತೂ ತೀರಾ ಹೆಚ್ಚಿಂದಲ್ಲಿ ಮುಧೋಳ, ಮಾಲಿಂಗ್ಪುರ, ಜಮಖಂಡಿ, ಆ ಬೀಳಗಿ, ಆ ಹೆಚ್ಚಿಂದ ಆ ಕಡೆ. ಆಮೇಲೆ ನವಲಗುಂದ, ನರಗುಂದ.